ಲಾಸ್ಟ್ ತ್ರೀ ಡೇಸಿಂದ ನಮ್ಮ traffic officers, all sub inspectors, inspectors, under the guidance of D C P crime and traffic special ಡ್ರೈವ್ಸನ್ನು ಮಾಡಿದ್ವಿ. ಸೈಲೆನ್ಸರ್, ಡಿಫೆಕ್ಟಿವ್ ಸೈಲೆನ್ಸರ್ ಇರ್ಬೋದು, ಹಾಗೆ defective number plate, triple riding, one way driving. So ಆ ಥರ ತ್ರೀ ಡೇಸ್ ಡ್ರೈವ್ ಮಾಡಿಬಿಟ್ಟು ಇವತ್ತು two hundred and seventeen silencer ಏನು ಡಿಫೆಕ್ಟಿವ್ ಸೈಲೆನ್ಸರ್ಸ್ ಇದೆ, ಆ್ಯಸ್ ಪರ್ the rule ಅದನ್ನು ಫೈನ್ ಹಾಕ್ಬಿಟ್ಟು ಅದನ್ನು ಡೆಸ್ಟ್ರಾಯ್ ಮಾಡಿದ್ದೀವಿ. Second thing, even number plate, defective number ಪ್ಲೇಟ್ದು ಸಹ ಒಂದು ಡ್ರೈವ್ ಮಾಡಿಬಿಟ್ಟು around three hundred three thousand one hundred cases ಮಾಡಿದ್ದೀವಿ. ರೈಟ್ ನಾವು ನೈಂಟಿ ತ್ರೀ ಡಿಫೆಕ್ಟಿವ್ ಸೈಲೆನ್ಸ್, ಒಂದೇ ದಿನ ನೈಂಟಿ ತ್ರೀ ವೆಹಿಕಲ್ನ ನಾವು ಸೀಸ್ ಮಾಡಿದ್ದೀವಿ. ಆ, ಬೇರೆ ಬೇರೆ ಏನೇನು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇರ್ಬೋದು, ಬೇರೆ ಟ್ರಾಫಿಕ್ ವಾಲೇಷನ್ಸ್ ಏನೇನಿದೆ ಅದನ್ನು ಸಹ ಸೀರಿಯಸ್ ಆಗಿ Mysore ಸಿಟಿಯಲ್ಲಿ ಈಗ ಮಾಡಲಾಗ್ತಾ ಇದೆ. ಸೊ ಅದಕ್ಕೆ ಎಲ್ಲರಿಗೂ ಅಪೀಲ್ ಇದೆ, ಟ್ರಾಫಿಕ್ ರೂಲ್ಸ್ ಏನಿದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಲಿ. ದಸರಾ ಬೇರೆ ಬರ್ತಾ ಇರೋದ್ರಿಂದ ಅವ್ರ ಸೇಫ್ಟಿ ಮುಖ್ಯ. ಸೊ ಅವರು ಯಾವುದೇ ಟ್ರಾಫಿಕ್ ವಾಲೇಷನ್ ಮಾಡಲಾರ್ದೆ ಡ್ರೈವ್ ಮಾಡಲಿ ಅಂತ ಹೇಳಿ ನಾನು ಹೇಳ್ತೇನೆ.